Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
PhonePe, Google Pay ಬಳಸುವ ಅಂಗಡಿ ಮಾಲೀಕರೇ ಎಚ್ಚರ ಎಚ್ಚರ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರದಲ್ಲಿ ದುಡ್ಡನ್ನ ಕದಿಯೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. PhonePe ಸ್ಕ್ಯಾನರ್ ಸರಿ ಇದೆಯಾ ಅಂತ ವಂಚಕರು ಬರ್ತಾರೆ. ಸರಿ ಇದೆಯೋ ಇಲ್ವೋ ಅಂತ ಪರಿಶೀಲನೆ ಮಾಡೋದಕ್ಕೆ ಅವರ ಎಂಟ್ರಿ ಆಗುತ್ತೆ. ಸರ್ವಿಸ್ ನೆಪದಲ್ಲಿ ಮಾಲೀಕರಿಂದ ಮೊಬೈಲ್ ಅನ್ನ ಪಡ್ಕೊಳ್ತಾರೆ. ಒಂದು ರೂ ಹಾಕಿ ಸರಿಯಾಗಿದೆ, ಸರ್ವಿಸ್ ಆಗಿದೆ ಅಂತ ಹೇಳಿ ನೆಪ ಹೇಳ್ತಾರೆ. ಆದರೆ ಕ್ಷಣಾರ್ಧದಲ್ಲೇ ನಗದು ಟ್ರಾನ್ಸಾಕ್ಷನ್ ಮಾಡಿಕೊಂಡು ಅಲ್ಲಿಂದ ಕಾಲ್ ಕೀಳ್ತಾರೆ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರದಲ್ಲಿ ಈ ಜಾಲ ಇದೀಗ ಬೆಳಕಿಗೆ ಬಂದಿದೆ. PhonePe ಸ್ಕ್ಯಾನರ್ ಸರಿ ಇದೆಯಾ ಇಲ್ವಾ ನೋಡ್ತೀವಿ ಅಂತ ಹೇಳಿ ಮೊದಲು ತಗೊಂತಾರೆ, ಸ್ಕ್ಯಾನ್ ಮಾಡ್ತಾರೆ, ಒಂದು ರೂಪಾಯಿ ಹಾಕ್ತಾರೆ. ಆದರೆ ಒಂದು ರೂಪಾಯಿ ಹಾಕೋ ನೆಪದಲ್ಲಿ ಅದೆಷ್ಟು ಸಾವಿರ ಅದೆಷ್ಟು ಲಕ್ಷ ರೂಪಾಯಿಯನ್ನ ಟ್ರಾನ್ಸಾಕ್ಷನ್ ಮಾಡ್ತಾರೋ ಹೇಳೋದಕ್ಕಾಗೋದಿಲ್ಲ. ನೆಲಮಂಗಲದ ಬಾಬು ಸ್ಟೋರ್ ದಿನಸಿ ಅಂಗಡಿಗೆ ಬಂದಿದ್ದ ಕಳ್ಳ PhonePe ಸ್ಕ್ಯಾನರ್ ಸರ್ವಿಸ್ ಮಾಡೋ ನೆಪದಲ್ಲಿ ಕಳ್ಳತನ ಮಾಡಲಾಗಿದೆ. ಬಾಬು ಸ್ಟೋರ್ನಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಆರೋಪಿಯ ಕೈಚಳಕ ಅಂಗಡಿಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿದೆ. ಹಾಗಾಗಿ ಯಾರಾದರೂ ಬಂದು ನಿಮ್ಮ ಸ್ಕ್ಯಾನರ್ ಸರಿ ಇದೆಯಾ ಚೆಕ್ ಮಾಡ್ತೀವಿ, ಒಂದು ರೂಪಾಯಿ ಕಳಿಸ್ತೀವಿ, ನಂತರದಲ್ಲಿ ಅದಕ್ಕೆ ಏನು ತಪ್ಪಿದೆಯೋ ಸರಿ ಇದೆಯೋ ಅನ್ನೋ ಉತ್ತರ ಸಿಗುತ್ತೆ ಅಂತ ಹೇಳಿ ನಿಮ್ಮ ಮೈಂಡ್ ವಾಶ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಮೋಸ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಕೂಡ ಸ್ಕ್ಯಾನರನ್ನು ಕೊಡಬೇಡಿ. ಆ ರೀತಿ ಕೊಟ್ಟರೆ ಸರ್ವಿಸ್ ಮಾಡೋ ನೆಪದಲ್ಲಿ ಬಂದಂತಹ ವ್ಯಕ್ತಿಯ ಜೇಬನ್ನ ನೀವೇ ತುಂಬಿಸಿದ ರೀತಿಯಲ್ಲಿ ಆಗುತ್ತೆ. ಇಲ್ಲೂ ಕೂಡ ಅದೇ ಆಗಿರೋದು. ಎಪ್ಪತ್ತೈದು ಸಾವಿರ ರೂಪಾಯಿಯನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ ಬಾಬು ಸ್ಟೋರ್ ಮಾಲೀಕರಿಂದ.